N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಅತಂತ್ರವಾದ ವೃತ್ತಿನಿರತ ಪತ್ರ ಬರಹಗಾರರ ಬದುಕು. ಪತ್ರ ಬರಹಗಾರರನ್ನು ಸಂಘಟಿಸಲು ರಾಜ್ಯಾದ್ಯಂತ ಪ್ರವಾಸ. ಪತ್ರ ಬರಹಗಾರರ ಒಕ್ಕೂಟದ ರಾಜ್ಯ ಸಂಚಾಲಕ ಪ್ರಕಾಶ್ ರಾಜೇ ಅರಸ್ ಘೋಷಣೆ. ವೃತ್ತಿನಿರತ ಪತ್ರ ಬರಹಗಾರರ ಬದುಕು ಅತಂತ್ರವಾಗಿದೆ. ಹಿರಿದಾದ ವೃತ್ತಿ ಮಾಡುತ್ತಿರುವ ನಮಗೆ ಸೇವಾ ಭದ್ರತೆ ಇಲ್ಲ. ನಾಗರಿಕ ಜನಸ್ನೇಹಿಯಾಗಿರುವ ನಮಗೆ ವೃತ್ತಿ ಭದ್ರತೆ ಬೇಕು. ಆದ್ದರಿಂದ ನಮ್ಮ ಮನವಿಗಳನ್ನು ರಾಜ್ಯ ಸರ್ಕಾರವು ಮಾನವೀಯ ನೆಲೆಗಟ್ಟಿನ ಆಧಾರದ ಮೇಲೆ ಬಗೆಹರಿಸಿಕೊಡಬೇಕು ಎಂದು ಪತ್ರ ಬರಹಗಾರರ ಒಕ್ಕೂಟದ ರಾಜ್ಯ ಸಂಚಾಲಕ ಪ್ರಕಾಶ್ ರಾಜೇ ಅರಸ್ ಆಗ್ರಹಿಸಿದರು. ವರದಿ doctor K R Neelakantha, Krishnarajpet, Mandya.
Online ಕೇಂದ್ರದವರು ಎಲ್ಲರೂ ಈಗ ಮೂಗು ತೂರಿಸ್ತಾ ಇದ್ದಾರೆ. ಅನಂತರ ಏನು ಈಗ ಹೊಸದಾಗಿ ಅಮೆಂಡ್ಮೆಂಟ್ ಮಾಡೋ ಪ್ರಕಾರ ಅವರವರ ಪತ್ರಗಳಿಗೆ ಅವರೇ ಮಾಡಿಕೊಂಡ್ರೆ ವಿಕ್ಲಮ ಅವಶ್ಯಕತೆ ಇಲ್ಲ ಅನ್ನೋದನ್ನು ಮಾಡಿದ್ದಾರೆ.
ಆನ್ಲೈನ್
ಈಗ ಅದು ಇನ್ನೂ ಕೆಲವು ಜನಕ್ಕೆ ಗೊತ್ತಿಲ್ಲ, ಹಾಗಾಗಿ ನಾವಿನ್ನೂ ಉಳ್ಕೊಂಡಿದ್ದೀವಿ.
ಗೊತ್ತಿಲ್ಲ ಇಲ್ಲ. ಹ್ಞೂ.
ಅವರೇ ಸ್ವತಃ ಮಾರಾಟ ಮಾಡೋರು ನನ್ನೇ ಸದಸ್ಯ ಅಂತ ಅಲ್ಲೇ ಸೈನ್ ಮಾಡಿಬಿಟ್ರೆ ಮುಗೀತು, ನಮ್ಮ ಸೈನ್ ಬೇಕಿಲ್ಲ ಅದಕ್ಕೆ. ಆದರೆ ಇನ್ನೂ ಅದು ಚಾಲ್ತಿಲಿ ಆಗಿಲ್ಲ ಎಲ್ಲೋ ಅನ್ಕೋತೀನಿ. ನಿಮ್ಮಲ್ಲಿ ಚಾಲ್ತಿಲಿ ಇದೆಯಾ? ಅದು
ಇಲ್ಲ, ಇನ್ನೂ ಇಲ್ಲ ಕಣ.
ಒಂದೆರಡು ಆಗಿದೆ.
ಆಗಿದೆ, ಅದು ಅಷ್ಟು ಚಾಲ್ತಿಲಿ ಇಲ್ಲ. ಹಾಗಾಗಿ ಈಗೇನಾಗಿದೆ, ಕಾವೇರಿ ತ್ರೀ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ನಿಮ್ ಗಮನಕ್ಕೆ ಬಂದಿದೆ ಇಲ್ಲೋ ಗೊತ್ತಿಲ್ಲ, ಕಾವೇರಿ ತ್ರೀ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಕಾವೇರಿ ತ್ರೀ ಮಾಡಿದ್ರೆ ಫೇಸ್ಲೆಸ್ ಅಂತ ಬಾಯಲ್ಲಿ ಹೇಳ್ತಾ ಇದ್ದಾರೆ. ಅದು ಫೇಸ್ಲೆಸ್ ಅಲ್ಲ, ಪೇಪರ್ಲೆಸ್ಸು.
ಪೇಪರ್ಲೆಸ್.
ಪೇಪರ್ಲೆಸ್.
ಪೇಪರ್ಲೆಸ್ ಮಾಡಿದ್ರೆ ಪತ್ರನೇ ಇರಲ್ಲ. ಪತ್ರ ಇಲ್ಲ ಅಂದ್ಮೇಲೆ ಪತ್ರ ಬರಾಗ ಅಲ್ಲಿ ಎಲ್ಲಿರ್ತಾರೆ?
ಅಡ್ರೆಸ್ಗೆ ಎಲ್ಲ ಇರ್ತದೆ.
ಅವ್ರೇನು ಹೇಳ್ಬಿಟ್ಟು ಮಾಡಲ್ಲ ನಿಮ್ಗೆ, ನಾವು ಪೇಪರ್ಲೆಸ್ ಮಾಡ್ತಾ ಇದೀವಿ, ಮುಂದಿನ ತಿಂಗಳು ಮಾಡ್ತೀವಿ, ಆಚೆ ತಿಂಗಳು ಮಾಡ್ತೀವಿ ಅಂತ ಮಾಡಲ್ಲ.
ಏನಂದ್ರೆ ಬೆಂಕಿ ಬೆಂಕಿ ಹೇಳ್ತೀನಿ ಅಂತ ಹೇಳ್ತಾರೆ ಅವರು.
ಇವತ್ತು ರಾತ್ರಿ ಪ್ಯಾಚ್ ಹಾಕಿದ್ರೆ ನಾಳೆ ಬೆಳಗ್ಗೆ ಜಾರಿ ಆಗಿರ್ತದೆ ಅಲ್ಲಿ. ನೀವು ಮಾಡಿ ರೆಡಿ ಮಾಡಿ ಮಡಿಕೊಂಡ್ರೆ ಪತ್ರಗಳು ಮನೇಲಿ ನಾವು ಬೆಂಕಿ ಹಾಕ್ಬೇಕಾಯ್ತದೆ, ಆ ಪರಿಸ್ಥಿತಿ ಆಗೋಯ್ತದೆ. ಯಾಕಂದ್ರೆ ಇವತ್ತು ಕಾನೂನನ್ನ ಜಾರಿಗೆ ತರೋಕೆ ರಾಜ್ಯ ಸರ್ಕಾರ ಮುಂದೆ ಇದಾಗಿ ನಿಂತಿದೆ. ಯಾಕಂದ್ರೆ ಅವ್ರು ಬದಲಾವಣೆ ಮಾಡಬೇಕು, ಅವ್ರು ತೋರ್ಸ್ಕೊಂಡು ಹೋಗ್ಬೇಕು. ಇಲ್ಲಿ ನಮ್ಮ ಬಾಳು, ನಮ್ಮ ಜೀವನ, ನಮ್ಮ ಏನಿದೆ ಎಲ್ಲ ಬೀದಿಗೆ ಬಂದ್ಬಿಡ್ತೀವಿ ನಾವು. ಅದಕ್ಕೋಸ್ಕರ ನಾವು ಇವತ್ತು ಎಲ್ಲರೂ ಏನು ಮಾಡಬೇಕು, ಒಗ್ಗಟ್ಟಾಗಬೇಕು. ಒಗ್ಗಟ್ಟು ಫಸ್ಟ್ಗೆ ನಮ್ಮ ನಮ್ಮಲ್ಲಿ, ನಮ್ಮ ನಮ್ಮ ಸ್ಥಳದಲ್ಲಿ ನಾವು ಒಗ್ಗಟ್ಟಾದ್ರೆ ನಾವು ರಾಜ್ಯ ಮಟ್ಟಿಗೆ ಒಗ್ಗಟ್ಟನ್ನು ತೋರಿಸ್ಲಿಕ್ಕೆ ಆಗ್ತದೆ. ಈಗ ನಮ್ಮಲ್ಲೇ ಒಗ್ಗಟ್ಟಿಲ್ಲ,
ಫಸ್ಟ್ ಅದನ್ನ ಇಡು.
ನಮ್ಮ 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 ತಾಲೂಕುಗಳಲ್ಲಿ ನಾವು ಒಗ್ಗಟ್ಟಾಗ್ಬಿಡೋಣ. ಈ ಇದುವರೆಗೆ ಏನೋ ನಡ್ಕೊ ಹೋಯ್ತಿತ್ತು, ನಾ ಹೇಳ್ದಂಗೆ ಆಗ್ಲೇ ನಮ್ಗೆ ರಿಟೈರ್ಮೆಂಟ್ ಇಲ್ಲ ಬಿಡೋ, ಯಾರ ಕಟ್ಟಿಗೆ ನಮ್ಗೇನೋ, ಅವನ್ಗಾದ್ರೆ ಅವನ್ದ, ಇವ್ರಿಗಾದ್ರೆ ಇವರು, ನನಗಾದ್ರೆ ನನಗೆ, ಹೆಂಗೋ ಜೀವನ ಮಾಡ್ಕೊ ಹೋಗವ, ಎಲ್ಲರಿಗೂ ಆದಾಗ ನಮಗೂ ಆಯ್ತದೆ ಅಂದ್ಬಿಟ್ಟು ಎಲ್ಲರೂ ನಾವು ಮೈ ಮರ್ತ್ಬಿಟ್ಟು ಮನೆ ಮನೇಲಿ ಇದ್ವಿ. ಇನ್ಮೇಲೆ ಮೈ ಮರೀಲಿಕ್ಕೆ ಆಗಲ್ಲ, ಅವಕಾಶನೂ ಇಲ್ಲೇನು, ಇಲ್ಲಿ ಟೈಮು ಇಲ್ಲ. ಈಗ ಆಲ್ರೆಡಿ ನಮಗೆ ಕುತ್ತಿಗೆಗೆ ಬಂದಿದೆ, ಕುತ್ತಿಗೆ ಒಳಗೆ ಮುಳುಗ್ಬಿಟ್ಟಿದ್ದೀವಿ ನಾವು ಈಗಾಗಲೇ. ಈಗಾಗಲೇ ನಮ್ಮ ರಾಜ್ಯ ಕಮಿಟಿ ಆಗಲೇ ನಾವು ರಾಜ್ಯ ಸರ್ಕಾರನ ಭೇಟಿ ಮಾಡಿ ಮನವಿ ಕೊಟ್ಟಿದ್ದೀವಿ, ಸಿ ಎಮ್ಗೆ ಭೇಟಿ ಮಾಡಿದ್ದೀವಿ, ರೆವಿನ್ಯೂ ಮಿನಿಸ್ಟರ್ ಭೇಟಿ ಮಾಡಿದ್ದೀವಿ, I G R ಭೇಟಿ ಮಾಡಿದ್ದೀವಿ, ವಿರೋಧ ಪಕ್ಷದವರಾದ ಆರ್ ಅಶೋಕು, ಛಲವಾದಿ ನಾರಾಯಣ ಸ್ವಾಮಿ ಅವರೆಲ್ಲ ಮನವಿ ಕೊಟ್ಟಿದ್ದೀವಿ. ಹಿಂಗಾಗಿದೆ ಪತ್ರ ಬರಹಗಾರ ಜೀವನ ಏನು, ಇದನ್ನೇ ನಂಬಿ ನಾವು ಜೀವನ ಮಾಡ್ತಾ ಇದ್ದೀವಿ. ಇದನ್ನ ಬಿಟ್ಟರೆ ನಾವು ಬೇರೆ ಉದ್ಯೋಗನೂ ಇಲ್ಲ, ಆಯಸ್ಸು ಇಲ್ಲ, ವಯಸ್ಸು ಇಲ್ಲ, ಮುಗಿದು ಬಂದಿದೆ ನಮಗೆಲ್ಲ. ಇದೇ ನಮಗೆ
ಮತ್ತು ಅಲಿಯಾಸ್ ಪಣೀಶ್ ಅವರು ಅಂತ, ಅವರು ಮೈಸೂರಿನಲ್ಲಿ ಒಳ್ಳೆ ಗೌರವಾನ್ವಿತ ಹೆಸರನ್ನ ಸಂಪಾದನೆ ಮಾಡಿದ್ದಾರೆ ಡಿ ಡೈರೆಕ್ಟರ್ ಆಗಿ. ಅವರ ಕುಟುಂಬದಲ್ಲಿ ಹಲವಾರು ಹಿರಿಯರ ವೃತ್ತಿಯನ್ನು ಮಾಡ್ತಾಯಿದ್ದಾರೆ. ಒಂದು. ಎರಡನೇದು ನಮ್ಮ ಪ್ರಕಾಶ್ ರಾಜ ಅರಸ್ ಅವರು. ಇವರು ಪತ್ರ ಬರಹಗಾರ ಸಮುದಾಯ ಅಂತ ಏನಿದೆ, ನಾವೆಲ್ಲ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟವರು. ಈ ಸಮುದಾಯಕ್ಕೆ ಸಂಬಂಧಪಟ್ಟವರ ಪರವಾಗಿ ನಾವು ಯಾಕೆ ಒಳ್ಳೆ ಕೆಲಸಗಳನ್ನು ನಾವು ಮಾಡಬಾರ್ದು, ಎಲ್ಲರ ಅಭಿಪ್ರಾಯ ಸಲಹೆ ಸೂಚನೆ ಮತ್ತು ಕೇಂದ್ರ ಸಮಿತಿಯ ಧ್ಯೇಯೋದ್ದೇಶಗಳ ಬಗ್ಗೆ ಯಾಕೆ ಬಿಂಬನೆ ಮಾಡಬಾರ್ದು? ನಮ್ಮ ಜೀವನದಲ್ಲಿ ಕೆಲಸ ಇದ್ದೇ ಇರ್ತದೆ, ಇವತ್ತಿಗೂ ಕೆಲಸಗಳಿದ್ದಾವೆ, ಮಾಡಬೇಕು ಅಂತ ಬಂತು. ಒಂದು ಸರಳವಾಗಿ ನನಗೆ ಹೇಳ್ಕೊಳ್ಳೋಕೆ ಇಷ್ಟ ಇದರಿಂದ ಅವ್ರ ಬಗ್ಗೆ ಎರಡು ಮಾತುಗಳನ್ನ ನಾನು ಹೇಳಕ್ಕೆ ಇಷ್ಟಪಟ್ಟೆ. ಮತ್ತು ಅವರು ಹೀಗೆ ಸುಮಾರು ವರ್ಷಗಳ ಹಿಂದೆನೆ ಪತ್ರ ಬರಹಗಾರರು ಮತ್ತು ಚಾಪಾ ಕಾಗದ ಚಾಪಾ ಕಾಗದ ಮಾರಾಟಗಾರರು ಅಂತ ಏನಿದ್ರು ಆ ಅಂತಹ ಸಂದರ್ಭದಲ್ಲಿ ಒಂದು ಒಕ್ಕೂಟವನ್ನು ಅನುಸರಿಸಿ ಆ ತಾಲೂಕು ಮಟ್ಟದಲ್ಲಿ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಆ ಒಂದು ಗುರುತಿನ ಹೆಜ್ಜೆ ಇವತ್ತು ನಮಗೆ ಇಲ್ಲಿವರೆಗೂ ಕರ್ಕೊಂಬರೋದಕ್ಕೆ ಕಾರಣ ಆಗ್ತದೆ. ಈ ನಮ್ಮ ನರಸಿಂಹಮೂರ್ತಿ ಅವರು ಇದ್ದಾರಲ್ಲ, ಅವರು ಇಡೀ ಒಟ್ಟಾರೆ ಕರ್ನಾಟಕ ರಾಜ್ಯ ಪತ್ರ ಬರಹಗಾರರ ಒಕ್ಕೂಟ ಅಂತ ರಚನೆ ಆಗಬೇಕು ಅಂತ ಹೇಳಿ ಯಾರ ಪುಣ್ಯಾತ್ಮರು ಹಿರಿಯರು ಉತ್ತರ ಕರ್ನಾಟಕ ಮತ್ತು ಮಧ್ಯ ಕರ್ನಾಟಕದವರು ಚಿಂತನಾಕಾರರೆಲ್ಲ ಸೇರಿ ಅಲ್ಲಿ ದಾವಣಗೆರೆ ಮಧ್ಯ ಕರ್ನಾಟಕ ಇದ್ದರಿಂದ ಇಡೀ ಕರ್ನಾಟಕಕ್ಕೆ ಎಲ್ಲ ಭಾಗದವರು ಮಧ್ಯ ಕರ್ನಾಟಕಕ್ಕೆ ಸೇರಕ್ಕೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಒಂದು ಆಶಾಭಾವನೆಯನ್ನು ವ್ಯಕ್ತಪಡಿಸಿ ಅವರು ದಾವಣಗೆರೆಯಲ್ಲಿ ಈ ಒಂದು ಸಂಸ್ಥಾಪನೆಯನ್ನು ಮಾಡೋದಕ್ಕೆ ಕೈ ಜೋಡಿಸುವ ಪ್ರಾರಂಭಿಕ ಹಂತದಲ್ಲಿ ರಾಜ್ಯ ಮಟ್ಟದ ವಿವಿಧ ಜಿಲ್ಲೆಗಳಿಂದ ಸ್ವಲ್ಪ ಸ್ವಲ್ಪ ಜನಗಳು ಅಸೆಂಬ್ಲ್ ಆಗಿ ಅಸೆಂಬ್ಲ್ ಆಗಿ ಇವತ್ತು ನಾವು ಈ ರೂಪಕ್ಕೆ ಕೆ ಆರ್ ಪೇಟೆಯಲ್ಲಿ ನಾವೆಲ್ಲ ಇಲ್ಲಿ ಬಂದು ಭಾಗಿಯಾಗಿದ್ದೀವಿ ಅಂದ್ರೆ ಅದಕ್ಕೆ ನಮ್ಮ ರಾಜ್ಯದ ಒಕ್ಕೂಟ ಕಾರಣ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಲ್ಲೂ ನಾನು ಇಷ್ಟಪಡ್ತೇನೆ. ಆ ಒಕ್ಕೂಟಕ್ಕೆ ಕಾರಣಕರ್ತರು ಆ ರಾಜ್ಯ ಒಕ್ಕೂಟ ನಿರ್ಮಾಣ ಆಗ್ಬೇಕಾದ್ರೆ ಸಂಘಟನೆಗೆ ವಿವಿಧ ಮೂಲಗಳಿಂದ ಅವರು ಎಲ್ಲಾರನ್ನೂ ಕಲೆ ಹಾಕೋತಾ ಇದ್ರು. ಆ ಸಂದರ್ಭದಲ್ಲಿ ನಮ್ಮೆಲ್ಲರ ಗುರು ಹಿರಿಯರ ಇರು ಜಿಲ್ಲೆ ಮತ್ತು ಹಲವಾರು ಈ ದಕ್ಷಿಣ ಭಾಗದ ಜಿಲ್ಲೆಗಳಿಗೆ ಎಲ್ಲ ಒಳಪಟ್ಟಂಗೆ ನರಸಿಂಹಮೂರ್ತಿ ಅವರು ನಮ್ಮೆಲ್ಲರಿಗೂ ಕೂಡ ಅಲ್ಲಿ ರಾಜ್ಯ ನಿರ್ದೇಶಕ ಕಾರ್ಯಕಾರಿ ಮಂಡಳಿಯಲ್ಲಿ ನಿರ್ದೇಶಕ ಸ್ಥಾನವನ್ನು ಹೊಂದಿದ್ದಾರೆ. ಆ ಒಂದು ಹೆಮ್ಮೆ ವಿಚಾರವನ್ನು ನಿಮ್ಮೆಲ್ಲರಿಗೂ ಹಂಚೋದಕ್ಕೆ ನಾನು ಇಷ್ಟಪಟ್ಟೆ. ಒಬ್ಬೊಬ್ಬರದು ಒಂದು ಹಿನ್ನೆಲೆ, ಈ ಎಲ್ಲರ ಹಿನ್ನೆಲೆಗಳು ಕೂಡ ಈ ಒಂದು ಒಕ್ಕೂಟಕ್ಕೆ ನಾಂದಿ ಆಗ್ತದೆ. ಮತ್ತು ಈ ಸಂದರ್ಭ ಯಾತಕ್ಕೆ ಈ ಒಕ್ಕೂಟ ಹಿಂದೆ ಯಾಕೆ ಆಗ್ಬಾರ್ದಿತ್ತು, ಇವಾಗ ತುರ್ತಾಗಿ ಯಾಕೆ ಬೇಕು, ಇನ್ನಿತರ ಹಲವಾರು ಪರಿಪೂರ್ಣ ವಿಚಾರಗಳನ್ನ ನಮ್ಮ ಅರಸು ಸಾಹೇಬರಿಗೆ ನಾವು ಬಿಟ್ಟಿದ್ದೀವಿ. ಎಲ್ಲ ಕಡೆನೂ ಅವರು ಈ ವಿಚಾರಗಳನ್ನ ಛಾಪ್ ಮೂಡಿಸ್ತಾ ಇದ್ದಾರೆ. ನಮ್ಮ ಬರಹಗಾರರಲ್ಲಿ ಮತ್ತು ಸಂಘಟನೆಯ ದೇಶಗಳ ಬಗ್ಗೆ ಮತ್ತು ನಾವೇನು ಬಂದಿದ್ದೀವಿ ಆ ಕಾರ್ಯಗತ ಮಾಡ್ಕೊಳ್ಳೋದ್ರ ಬಗ್ಗೆ ಅವ್ರು ಭಿನ್ನಯಿಸ್ತಾರೆ. ನನಗೆ ಪೂರ್ವಭಾವಿ ನಾಲ್ಕು ಅಂಶಗಳನ್ನ ಮಾತಾಡೋಕ್ಕೆ ತಾವೆಲ್ಲರೂ ಅವಕಾಶ ಕೊಟ್ಟಿದೆ. ಈಗ ನನಗೆ ನಾನು ಹೇಳ್ಕೊಳ್ಳೋದಕ್ಕೆ ನಾನೊಂದು ಸಣ್ಣದಾಗಿ ಇಷ್ಟಪಡ್ತೀನಿ.
ನಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈಗಲಾದರೂ ನಾವೆಲ್ಲ ಒಂದಾಗೋಣ. ಈಗ ನಮ್ಮೆಲ್ಲರೂ ಕೂತು ಬಂದಿದೆ, ಇಲ್ಲಿವರೆಗೆ ಹೆಂಗೋ ನಡೀತಾ ಇತ್ತು, ಎಲ್ಲರಲ್ಲೂ ಇದ್ದು ಅದೇ, ನಮಗೆ ರಿಟೈರ್ಮೆಂಟ್ ಇಲ್ಲ, ಯಾರ ಬಗ್ಗೂ ನಾವು ತಲೆಗೆಡಿಸೋ ಅವಶ್ಯಕತೆ ಇಲ್ಲ ಅಂತ ಎಲ್ಲರೂ ನಿಮ್ಮದಾಗಿದ್ವಿ. ಇನ್ನೂ ನಾವು ನಿಮ್ಮದಾಗಿರೋಕ್ಕಾಗಲ್ಲ. ದಯಮಾಡಿ ಎಲ್ಲ ಎಚ್ಚೆತ್ಕೊಳ್ಳಿ. ನಿಮ್ಮ ಕೆಲಸ ಕಾರ್ಯ ಇದ್ದೇ ಇರ್ತದೆ, ನನ್ನ ಕೆಲಸ ಕಾರ್ಯ ನಡೀತಾವೆ. ಇವತ್ತು ನಾನು ಸುಮ್ಮನೆ ಬಂದಿಲ್ಲ, ನನ್ನ ಆಫೀಸ್ ಕೆಲಸ ರಿಜಿಸ್ಟರ್ ನಡೀತಾವೆ. ಆದರೂ ನಾನು ಅಲ್ಲಿ ಇರ್ಬೋದಾಗಿತ್ತು ನಂಜನಗೂಡಲ್ಲಿ, ಯಾಕೆ ಇಲ್ಲಿ ಬಂದಿದ್ದೀನಿ?
ನಾವು ಇಲ್ಲಿ ಏನಾಗುತ್ತೆ, ನಮ್ಮ ಜನಗಳು ಬರೋದಿಷ್ಟೇ, ಬಿಡು ಎಲ್ಲರಿಗೂ ಆದಾಗ ನನಗೂ ಆಯ್ತದೆ, ಎಲ್ಲರೂ ಹಂಗಂದ್ರೆ ಎದ್ದೇಳೋರು ಯಾರ್ರೀ? ಅವತ್ತು ಮಹಾತ್ಮ ಗಾಂಧಿನೂ ಹಂಗೆ ಮನೇಲಿ ಕೂತಿದ್ರೆ ಈಗ ನಮ್ಮ ಸ್ವಾತಂತ್ರ್ಯ ಕೊಡ್ತಿದವ್ರು ಯಾರು? ಯಾರು ಒಬ್ರು ಎದ್ದೇಳ್ಬೇಕು. ಅವಾಗ ಏನಾಗ್ತದೆ, ಜನ ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರು ಒಬ್ಬೊಬ್ರು ಸೇರ್ಕೊಂಡ್ರೆ ನಮ್ಮ ತಾಲೂಕಲ್ಲಿ ನಾವು ಒಗ್ಗಟ್ಟಾದ್ರೆ ನಾವು ಜಿಲ್ಲೆ ಸಪೋರ್ಟ್ ಮಾಡ್ಬೋದು. ಜಿಲ್ಲೆ ಸಪೋರ್ಟ್ ಆದ್ರೆ ಮೂವತ್ತೊಂದು ಜಿಲ್ಲೆ ಸೇರ್ಕೊಂಡ್ರೆ ಇಡೀ ರಾಜ್ಯ ಅಲ್ಲಾಡ್ಸ್ಬೋದು. ಅಲ್ಲಾಡ್ಸ್ಬೋದು ಅಂತಂದ್ರೆ ನಾವು ಅಟ್ಲೀಸ್ಟ್ ನಮ್ಮ ಮನವಿನ ಅವ್ರಿಗೆ ಗೊತ್ತಾಗೋ ಥರ ನಮ್ಮ ಶಕ್ತಿ ತೋರಿಸ್ಬೇಕು. ಅದಕ್ಕೆ ಈಗ ನಾವು ಅತಿ ಶೀಘ್ರದಲ್ಲೇ ಮೈಸೂರು, ಮಂಡ್ಯ, ಕೊಡಗು, ಚಾಮರಾಜನಗರ ನಾಲ್ಕು ಜಿಲ್ಲೆ ಒಂದು ಸಮಾವೇಶ ಮಾಡಬೇಕು ಅಂತ ಹೊರಟಿದೀವಿ ಈಗ ಮೈಸೂರಲ್ಲಿ.
ನಾಲ್ಕು
ಆ ಸಮಾವೇಶಕ್ಕೆ ತಾವೆಲ್ಲರೂ ಭಾಗಿಯಾಗಬೇಕಾಗ್ತದೆ. ನಾವು ಅಲ್ಲಿ ಸಮಾವೇಶ ಮಾಡಿ ನಾವು ರಾಜ್ಯಕ್ಕೆ ನಾವು ಮೆಸೇಜ್, ಇವರು ಇವರಲ್ಲೂ ಒಗ್ಗಟ್ಟಿದೆ, ಇವರು ಇಷ್ಟು ಜನ ಇದ್ದಾರೆ, ಇವ್ರು ನಾಲ್ಕು ತಾಲೂಕು ನಾಲ್ಕು ಜಿಲ್ಲೆಗಳು ಇಷ್ಟು ಜನ ಇದ್ದಾರೆ ಅಂದರೆ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗಬೇಕು ಅವ್ರಿಗೆ.
ಮೆಸೇಜ್ ಎಷ್ಟಾಯ್ತು?
ಅದನ್ನು ನಾವು ಹಂತ ಹಂತವಾಗಿ ಮುಟ್ಟಿಸ್ತಾ ಹೋದ್ರೆ, ಯಾಕಂದ್ರೆ ಗೊತ್ತು ನಿಮಗೆ, ಈಗ ಮಗು ಉಳಿದಿರೋ ಅವ್ರ ಅಮ್ಮ ಹಾಲು ಕೊಡಲ್ಲ, ಅದು ಮೂಲೆಯಲ್ಲಿ ಹಂಗೆ ಮನಗಿದ್ರೆ ಅದು ಕೊಡೋರು ಕೆಲಸ ಮಾಡ್ತಾ ಇರ್ತಾರೆ, ಅದು ಹೊಟ್ಟೆಸ್ಕ ಮನಗಿರುತ್ತೆ, ಅದು ಹತ್ತಿರ ಹಾಲು ಕೊಡೋದು. ಹಂಗೆ ನಾವು ಹತ್ತಿರನ ಸರ್ಕಾರ ನಮ್ಮ ಕಡೆ ಗಮನ ಹರಿಸೋದು. ಇಲ್ಲ ನಮ್ಮ ಮತ್ತೆ ಬಿಡ್ತಾರೆ. ಈಗ ನಾವು ಮನೆ ಕೊಟ್ಟಿದ್ವಿ, ಮನೆ ಎಲ್ಲ ಒಂದ್ ಕಡೆ ಮೂಲೆ ಬಿದ್ದಿರ್ತದೆ ಅದು. ಮತ್ತೆ ನಾವಿಲ್ಲ ಸ್ವಲ್ಪ ಏನಾದ್ರು ಇಲ್ಲಿಂದ ನಮ್ ಕೂಗು ಹಾಕಿದ್ರೆ ಅವ್ರು ಏನಾದ್ರು ನಮ್ಮ ಬಗ್ಗೆ ಗಮನ ಹರಿಸ್ತಾರೆ ಅಂತ ನಮ್ಮ ಭಾವನೆ.
ಕರೆಕ್ಟ್.
ಹೀಗಾಗಿ ಈ ನಿಟ್ಟಿನಲ್ಲಿ ತಮ್ಮಲ್ಲಿ ನಾವು ಕೇಳ್ಕೊಳ್ಳೋ ಉದ್ದೇಶ ಏನು ಅಂತಂದ್ರೆ, ನಮ್ಮ ರಾಜ್ಯ ಒಕ್ಕೂಟ, ಯಾಕಂದ್ರೆ ನಾವು ನೀವು ಹೋಗಿ ಬೆಂಗಳೂರಲ್ಲಿ ಕೂತ್ಕೊಂಡು ಮಾಹಿತಿ ಮನವಿ ಕೊಡೋಕ್ಕಾಗಲ್ಲ. ನಮಗೆ ಒಂದು ರಾಜ್ಯ ಒಕ್ಕೂಟ ಬೇಕಿತ್ತು. ಮಹಾ ನಮ್ಮ ಹಿರಿಯರು ಯಾರೋ ಮಾಡಿದರೆ ಬಹಳ ಸಂತೋಷ, ಹೆಮ್ಮೆ ವಿಷಯ ಅದು. ನಾವು ಅದು ಕೈ ಜೋಡ್ಸೋಣ. ಕೈ ಜೋಡ್ಸೋಕೆ ಏನು ಮಾಡಬೇಕು? ನಾವೆಲ್ಲ ಅಲ್ಲಿ ಸದಸ್ಯರಾಗಬೇಕು. ಈಗ ನೀವು ಮುಂಚೆ ನಾವೇನು ಹೇಳ್ತಾ ಇದ್ವು, ಆಯಾ ತಾಲೂಕಲ್ಲಿ ಸಂಘಟನೆ ಮಾಡಿ ಸಂಘ ರಿಜಿಸ್ಟರ್ ಮಾಡಿಸಿ ಅಂತಿದ್ದು. ಈಗ ನೀವು ಸಂಘ ರಿಜಿಸ್ಟರ್ ಮಾಡಿಸೋ ಅವಶ್ಯಕತೆ ಇಲ್ಲ.
ಒಂದೇ ಸರಿ ಅಲ್ಲಿಗೆ
ಹ್ಞೂ ಬರ್ತಾರೆ.
ನಮ್ಮಲ್ಲಿ ರಾಜ್ಯ ಸದಸ್ಯತ್ವ ಮೆಂಬರ್ ಆಗಿ ನಾಳೆ ಬೋರ್ಡ್ ಹಾಕಿ ಕರ್ನಾಟಕ ರಾಜ್ಯ ಪತ್ರ ಬರಹಗಾರರ ಒಕ್ಕೂಟ ಕೆ ಆರ್ ಪೇಟೆ ತಾಲೂಕು ನಾಳೆನ ಬೋರ್ಡ್ ಹಾಕಿ ನೀವು ಯಾರು ಸಂಘ ರಿಜಿಸ್ಟರ್ ಮಾಡ್ಸೋ ಅವಶ್ಯಕತೆ ಇಲ್ಲ.
ಕೆ ಆರ್ ಪೇಟೆ ಶಾಖೆ
ಆದರೆ ಆ ಬೋರ್ಡ್ಗೆ ಅದ್ರದ್ದು ಯಾವ್ದೋ ಒಂದು ಬೆಲೆ ಇರ್ತದೆ. ಅದನ್ನ ಮಾಡಿ ನಿಮ್ಮಲ್ಲೇ ಯಾರಾದ್ರು ಏನಿದ್ದಾರೆ, ಈಗಾಗಲೇ ನಿಮ್ಮಲ್ಲಿ ಸಂಘ ಇತ್ತ ಮುಂಚೆ ಇದೆಯಾ?
ಇದೆ.
ಮತ್ತೆ ಅದೇ ಸಂಘನ ಈ ಬೋರ್ಡಲ್ಲಿ ಮುಂದುವರಿಸ್ಕೊಂಡು ಹೋಗಿ. ಈಗ ನೀವು ಕೆ ಆರ್ ಪೇಟೆ ತಾಲೂಕು ಅಂತ ಹಾಕೊಂಡಿದ್ರಿ, ಈಗ ಹಂಗಾಗಲ್ಲ, ದೊಡ್ಡದಾಗಿ ಹಾಕಿ. ಈ ರೈತ ಸಂಘದಲ್ಲಿ ಹಾಕ್ತಾರೆ ನೋಡಿ, ಕರ್ನಾಟಕ ರಾಜ್ಯ ರೈತ ಸಂಘ ಕೆ ಆರ್ ಪೇಟೆ ಶಾಖೆ.
ಒಕ್ಕೂಟ ಶಾಖೆ
ಇನ್ಮೇಲೆ ನಮ್ದು ಹಂಗೇನೆ, ಕರ್ನಾಟಕ ರಾಜ್ಯ ಪತ್ರ ಬರಹಗಾರ ಒಕ್ಕೂಟ ಕೆ ಆರ್ ಪೇಟೆ ಶಾಖೆ.
ಒಂದೇ ಕೆ ಆರ್ ಪೇಟೆ ಶಾಖೆ.
ನಾಳೆಯಿಂದನೇ ಬೋರ್ಡ್ ಹಾಕಿ. ಮತ್ತೆ ಮೆಂಬರ್ಶಿಪ್ ಚಾರ್ಜು ಯಾರೂ ಕನ್ಸ್ಕೊಂಡಿರ್ಲಿಲ್ಲ. ಅದರಲ್ಲಿ ನಾವು ಸಾವಿರಾರು ರೂಪಾಯಿ ಕಮಿಷನ್ ತಗೊಂಡು ಜೀವನ ಮಾಡ್ತಿದ್ದು. ಏಕೋ ಏಕೆ ರದ್ದು ಮಾಡ್ಬಿಟ್ರು. ಏನಾಯಿತು? ರಿಜಿಸ್ಟ್ರೇಷನ್ ನಿಂತೋಯ್ತಾ? ಸಬ್ ರಿಜಿಸ್ಟರ್ ಆಫೀಸನ್ನು ಬಾಗ್ಲಾಕಿದ್ರ? ಏನೂ ಆಗಲಿಲ್ಲ, ನಡೀತಾ ಇದೆ. ಮುಂದೆ ಒಂದು ದಿನ ಚಾಪಾ ಕಾಗದ ಅಲ್ಲ, ಅದೇ ರೀತಿ ಪತ್ರಗಳು ರದ್ದಾಗ್ತವೆ. ಅವತ್ತಿಗೂ ಸಬ್ ರಿಜಿಸ್ಟರ್ ಆಫೀಸ್ ನಡೀತದೆ, ನಾವು ನೀವು ಇರಲ್ಲ ಅಷ್ಟೇ. ಅದಕ್ಕೆ ನಾವೇನು ಮಾಡ್ಬೇಕೀಗ?
ಒಗ್ಗಟ್ಟಾಗಬೇಕು ನಮ್ಮ ಅಸ್ತಿತ್ವನ ಉಳಿಸ್ಕೊಳ್ಳೋಕ್ಕೋಸ್ಕರ. ಯಾಕಂದರೆ ಛಾಪಾ ಕಾಗದ ಹೋದಾಗ ನಮಗೆ ಲೈಸೆನ್ಸ್ ಕೊಡ್ತೀವಿ ಅಂತೇಳಿ ಏನೋ ಒಂದು ಕಣ್ಣಿಗೆ ಸ್ವಲ್ಪ ಸಮಾಧಾನ ಮಾಡಿದ್ರು. ಈಗ ಇದು ಹೋದ್ಮೇಲೆ ಏನು ಮಾಡ್ತೀರಿ, ಇನ್ನೇನು ಕೇಳಕ್ಕೆ ಸಾಧ್ಯ ನಾವು? ಆ ಉದ್ದೇಶದಿಂದ ನಮ್ಮ ಹಿರಿಯರಾದಂಥ ನಮ್ಮ ದಾವಣಗೆರೆ ಮಿತ್ರರು ಅಲ್ಲಿ ರಾಜ್ಯ ಮಟ್ಟದ ಒಂದು ಕಮಿಟಿ ಮಾಡಿ ಅವರು ಎಲ್ಲ ಜಿಲ್ಲೆಗಳಿಂದ ಒಬ್ಬೊಬ್ಬರನ್ನ ಅಲ್ಲಿಗೆ ನಿರ್ದೇಶಕರು ಮಾಡಿದ್ದಾರೆ. ಆದರೆ ನಿಮ್ಮ ಮಂಡ್ಯ ಜಿಲ್ಲೆಯವರು ಯಾರೂ ಅಲ್ಲಿಗೆ ಇನ್ನೂ ಸೇರ್ಪಟ್ಟಿಲ್ಲ ಅನ್ಕೋತೀನಿ ನಾನು. ಈಗ ನೀವು ಇದರಲ್ಲಿರಬೇಕು ಅನ್ಸುತ್ತೆ, ನಮ್ಮ ರಾಜ್ಯ ಒಕ್ಕೂಟದ ವಾಟ್ಸಪ್ ಗ್ರೂಪಲ್ಲಿ ಇರಬೇಕು.
ಗ್ರೂಪು ಇಲ್ಲ ಇಲ್ಲ, ಎಲ್ಲ ಇದೆ
ಎಲ್ಲ ನಂಬರ್ ಕಳಿಸಿದ್ದೀವಿ.
ಮೊನ್ನೆ ಮೊನ್ನೆ ಮೊನ್ನೆ
ಎಲ್ಲ ಎಲ್ಲ ಇದೀವಿ.
ಮೊನ್ನೆ ಯಾರು ನನಗೆ ಲೀಸ್ಟ್ ಕಳಿಸ್ಕೊಟ್ಟದ್ದು ಯಾರು?
ಒಬ್ಬನು ಮಾತ್ರ ಇಲ್ಲ. ನಾನೇ ನಾನೇ ಕಳಿಸ್ದೆ.
ನೀವು ನೀವು ಲೀಸ್ಟ್ ಕಳಿಸಿದ ಮೇಲೆ ಆ ಲೀಸ್ಟನ್ನ ನಾನು ಕಳಿಸ್ದೆ ಅಲ್ಲಿಗೆ, ರಾಜ್ಯ ಕಮಿಟಿ ಕಳಿಸಿದ್ಮೇಲೆ ನಿಮ್ಮೆಲ್ಲರ ನಂಬರು ಆ್ಯಡ್ ಆಗಿರ್ಬೇಕು ಈಗ ಗ್ರೂಪಲ್ಲಿ.
ನಾವು ನಾವೊಂದು ಚನ್ನಪಟ್ಟಣ ಒಂದು ಒಬ್ಬಂದಾಗಿಲ್ಲ ಅಷ್ಟೇ.
ಹಾ, ಅದು ಈಗ ಆಲ್ರೆಡಿ ಪ್ರತಿನಿತ್ಯ ನಮ್ಮ ರಾಜ್ಯದಲ್ಲಿ ನಮ್ಮ ಪತ್ರ ಬರಹಗಾರರ ಬಗ್ಗೆ ಏನು ಬದಲಾವಣೆ ಆಗ್ತಾ ಇದೆ ಅದು ದಿನನಿತ್ಯ ನಿಮ್ಮ ಕೈಯಲ್ಲಿ ಮಾಹಿತಿ ಬರ್ತದೆ.
ರಾಮಸ್ವಾಮಿ ಒಂದು.
ಇನ್ನೂ ಯಾರು ಸೇರ್ಕೊಂಡಿದ್ದೀರಿ ಅವ್ರಿಗೆ ಹೇಳಿ, ದಯವಿಟ್ಟು ತಮ್ಮ ಫೋನ್ಗಳು ಒಂದು ಹತ್ತು ಹತ್ತು ನಿಮಿಷ ಬಿಡು ಮಾಡ್ಕೊಳ್ಳಿ, ಒಂದು ಹತ್ತು ನಿಮಿಷ, ಆಮೇಲೆ ಬಿಟ್ಕೊಳ್ತೀವಿ ನಿಮ್ಮನ್ನ, ಆಯ್ತಾ?
ಫೋನ್ ಕಟ್ ಮಾಡಿ ಎರಡು ನಿಮಿಷ.
ಈಗ ಕಾವೇರಿ ಒನ್ ಅಂತ ಮಾಡಿದ್ರು ನೋಂದಣಿ ಇಲಾಖೆ, ಏನೋ ಒಂದು ಡಿಜಿಟಲೀಕರಣ ಮಾಡ್ಲಿಕ್ಕೋಸ್ಕರ ಕಾವೇರಿ ಒನ್ ಅಂತ ಮಾಡಿದ್ರು. ಅದರಲ್ಲಿ ನಮ್ಗೆ ಯಾರಿಗೂ ಏನೂ ತೊಂದರೆ ಆಗಲಿಲ್ಲ, ಸ್ವಲ್ಪ ವ್ಯತ್ಯಾಸ ಆಯಿತು, ಆಫೀಸ್ ಕಚೇರಿಗಳ ವ್ಯತ್ಯಾಸ ಆಯಿತು, ನಮಗೇನು ತೊಂದರೆ ಆಗಲ್ಲ, ನಡ್ಕೊ ಹೋಯ್ತಾ ಇತ್ತು. ಈಗ ಕಾವೇರಿ ಟೂ ಮಾಡಿದ್ರು, ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಆಯಿತು. ಏನು ಸಿಟಿಸನ್ ಲಾಗಿನ್ ಅಂತ ಮಾಡಿದ್ರು, ಈಗ ಹೊರಗಡೆ ಇರೋ ಎಲ್ಲ.
ಸರ್ವ ಸಮಾಜದವರು ಒಳಗೊಂಡಂಥ ವೃತ್ತಿನಲ್ಲಿ ತಲ್ಲೀನರಾಗಿರ್ತಕ್ಕಂಥವರು ಕರ್ನಾಟಕ ರಾಜ್ಯದಲ್ಲಿ ಪತ್ರ ಬರಹಗಾರರು. ಈ ಪತ್ರ ಬರಹಗಾರರ ವೃತ್ತಿ ತುಂಬ ಹಿರಿದಾದದ್ದು. ಇದಕ್ಕೆ ಇತಿಹಾಸ ಇದೆ, ಕಾನೂನು ಸಮ್ಮತ ಇದೆ ಮತ್ತು ನಾಗರಿಕ ಜನಸ್ನೇಹಿ ಸ್ನೇಹಿಗಳಾಗಿ ಮತ್ತು ಸಹ ಕಾನೂನು ನೀತಿ ನಿಯಮಗಳಿಗೆ ಬದ್ಧತೆಯಿಂದ ಇಡೀ ಕರ್ನಾಟಕದಾದ್ಯಂತ ನಾವು ಕರ್ತವ್ಯಗಳನ್ನ ನಿರ್ವಹಿಸ್ತಾ ಇದ್ದೇವೆ. ಮತ್ತು ನಮ್ಮ ಮುಂದಿನ ಕರ್ನಾಟಕದಾದ್ಯಂತ ನಾವು ಅತಿ ಹೆಚ್ಚು ಎಲ್ಲ ಕರ್ನಾಟಕದಾದ್ಯಂತ ಎಲ್ಲ ತಾಲೂಕು ಕಚೇರಿಗಳಲ್ಲಿ, ಉಪನೋಂದಣಿ ಕಚೇರಿಗಳ ವ್ಯಾಪ್ತಿಗಳಲ್ಲಿ ನಾವು ಬರವಣಿಗೆಗಳನ್ನ, ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ನಮ್ಮ ಸಂರಕ್ಷಣಾ ನೆರವು ಮತ್ತು ನಮ್ಮ ಭದ್ರತೆ, ನಮ್ಮ ವೃತ್ತಿ ಕೆಲವು ಸಂದರ್ಭ ಅಭದ್ರತೆಯಿಂದ ಕೂಡಿದೆ. ನಮಗೆ ನಿಶ್ಚಿತವಾದ ಬದುಕು ಕಾಣ್ತಿಲ್ಲ. ನಮ್ಮ ಭದ್ರತೆಗೋಸ್ಕರವಾಗಿ ಅಸೆಂಬ್ಲಾಗಿ ಘನ ಸರ್ಕಾರಗಳಿಗೆ ನಮ್ಮ ಮನವಿ, ನಮ್ಮ ವೃತ್ತಿ ಹಿನ್ನೆಲೆ ನಮಗೆ ನಾವು ಕಾನೂನು ಸಮ್ಮತದಲ್ಲಿ ಇರೋದ್ರಿಂದ ನಮ್ಮನ್ನು ಭದ್ರಗೊಳಿಸಿ ನಮಗೆ ಅಗತ್ಯ ನೆರವುಗಳನ್ನ ಕಲ್ಪಿಸ್ಕೊಡಿ ಅಂತೇಳಿ ಗೌರವಪೂರ್ವಕವಾದ ಮನವಿಗಳನ್ನ ಜಿಲ್ಲಾ ಮತ್ತು ಪ್ರಾದೇಶಿಕ ಮಟ್ಟದ ಸಮಾವೇಶಗಳನ್ನ ಮಾಡಿ ಹಂತ ಹಂತವಾಗಿ ಕೊನೆಯದಾಗಿ ರಾಜ್ಯ ಮಟ್ಟದಲ್ಲಿ ರಾಜ್ಯದ ಒಕ್ಕೂಟದ ಮುಖಾಂತರವಾಗಿ ರಾಜ್ಯದ ಕೇಂದ್ರ ಕಾರ್ಯ ಕೇಂದ್ರ ಕಾರ್ಯಕಾರಿ ಸಮಿತಿಯ ಮತ್ತು ಕರ್ನಾಟಕದ ಉದ್ದಗಲಕ್ಕೂ ಇರ್ತಕ್ಕಂಥ ಎಲ್ಲ ಬರಹಗಾರರು ಒಂದೆಡೆ ಸೇರಿ ಸಮಾವೇಶವನ್ನು ಮಾಡಿ ಈ ಒಂದು ಬರಹಗಾರ ಏನು ಇತಿಹಾಸ ಇದೆ ಆ ಇತಿಹಾಸಕ್ಕೆ ಭದ್ರವನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಸರ್ಕಾರವನ್ನು ಮನವಿ ಮಾಡಬೇಕು ಅಂತೇಳಿದು ನಮ್ಮ ಉದ್ದೇಶ ಆಗಿ ಈಗ ಕರ್ನಾಟಕದಾದ್ಯಂತ ಪ್ರವಾಸ ಮಾಡಿ ನಾವು ಸಂಘಟನೆಯನ್ನು ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಬಯಸ್ತೇವೆ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದ.
ನಿಮ್ಮ ಹೆಸರು?
ಲೋಕೇಶ್ ಟಿ ನರಸೀಪುರ, ಪತ್ರ ಬರಹಗಾರರ ಪ್ರಗತಿಪರ ವೇದಿಕೆಯ ಕಾರ್ಯಾಧ್ಯಕ್ಷನಾಗಿ ಈಗಾಗಲೇ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಈಗ ರಾಜ್ಯ ಒಕ್ಕೂಟಕ್ಕೆ ನಾವೆಲ್ಲ ವಿಲೀನರಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ.
ನಾವು ರಾಜ್ಯ ಪತ್ರ ಬರಹಗಾರರ ಒಕ್ಕೂಟದ ಸಂಘದ ಕಡೆಯಿಂದ ನಮ್ಮನ್ನ ಮೂರು ಜನ, ನರಸಿಂಹಮೂರ್ತಿ ಅವರು ಮತ್ತೆ ಲೋಕೇಶ್ ಅವರು, ನಾನು ಪ್ರಕಾಶ್ ರಾಜ್ ಅರಸ್ ಅಂತ ಹೇಳಿ ನಮ್ಮ ಮೂರು ಜನನ ಉಸ್ತುವಾರಿಯಾಗಿ ಮಂಡ್ಯ, ಮೈಸೂರು ಮತ್ತೆ ಕೊಡಗು ಹಾಗೂ ಚಾಮರಾಜನಗರ ನಾಲ್ಕು ಜಿಲ್ಲೆಗಳಿಗೆ ಸಂಘಟನೆಗೆ ಮಾಡಲಿಕ್ಕೆ ಉಸ್ತುವಾರಿಯಾಗಿ ಕಳಿಸ್ಕೊಟ್ಟಿದ್ದಾರೆ. ಆ ಉಸ್ತುವಾರಿಯಲ್ಲಿ ನಾವು ಈಗಾಗಲೇ ಎಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದೀವಿ. ಅದರಲ್ಲೂ ಇವತ್ತು ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಲ್ಲಿ ಬಂದು ನಮ್ಮ ಪತ್ರ ಬರಹಗಾರ ಮಿತ್ರರನ್ನ ಭೇಟಿ ಮಾಡಿದ್ವಿ. ಎಲ್ಲರಲ್ಲೂ ಬಹಳ ಹುಮ್ಮಸ್ಸು, ಬಹಳ ಚೆನ್ನಾಗಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಿಜವಾಗ್ಲೂ ತುಂಬಾ ಧನ್ಯವಾದಗಳು ಇವರಿಗೆ. ಖುಷಿ ಆಗ್ತಾ ಇದೆ. ಈ ಒಂದು ಇವರ ಒಂದು ಸಹಕಾರ ನಮ್ಮ ರಾಜ್ಯ ಒಕ್ಕೂಟಕ್ಕೆ ಹೀಗೆ ಇರಬೇಕು. ರಾಜ್ಯ ಒಕ್ಕೂಟದ ಮುಂದಿನ ನಮ್ಮ ಏನು ಕಾರ್ಯಕ್ರಮಗಳಾಗ್ಬೋದು, ಹೋರಾಟಗಳಾಗ್ಬೋದು, ಸಂಘಟನೆಗಳಾಗ್ಬೋದು, ಯಾವುದಕ್ಕಾದ್ರೂ ನಮ್ಮ ಜೊತೆ ಇದೇ ರೀತಿ ಇವರು ಕೈ ಜೋಡಿಸ್ಬೇಕು. ಈ ನಮ್ಮ ಪತ್ರ ಬರಹಗಾರ ಮುಂದಿನ ಏನು ಕಷ್ಟಗಳು ಮತ್ತು ಆಗುಹೋಗುಗಳಿಗೆ ನಮ್ಮ ರಾಜ್ಯ ಕಮಿಟಿ ಯಾವಾಗಲೂ ಬೆನ್ನೆಲುಬಾಗಿ ನಿಂತಿರ್ತದೆ. ಇವರ ಒಂದು ಅಳಿವು ಉಳಿವು ಪ್ರಶ್ನೆ ಇದಾಗಿದೆ. ಹಾಗಾಗಿ ಇವರ ಉಳಿವಿಗಾಗಿ ರಾಜ್ಯ ಮಟ್ಟದಲ್ಲಿ ಯಾವುದೇ ರೀತಿಯ ಹೋರಾಟ ಆಗ್ಬೋದು, ಮನವಿಗಳು ನೀಡೋದಾಗ್ಬೋದು, ಪ್ರತಿಯೊಂದಕ್ಕೂ ನಮ್ಮ ರಾಜ್ಯ ಕಮಿಟಿ ಬದ್ಧವಾಗಿರ್ತದೆ. ಮತ್ತು ಇವ್ರ ಜೊತೆ ಏನು ನಮ್ಮ ಪತ್ರ ಬರಹಗಾರರ ಜೀವನವನ್ನು ಉಳಿಸಲಿಕ್ಕೆ, ಇವರ ಮುಂದಿನ ಜೀವನಕ್ಕೆ ಅನುಕೂಲವನ್ನು ಕಲ್ಪಿಸ್ಕೊಡೋಕೆ ನಮ್ಮ ರಾಜ್ಯ ಒಕ್ಕೂಟ ಯಾವಾಗಲೂ ಬೆನ್ನೆಲುಬಾಗಿರ್ತದೆ. ನಾವು ಇವರಿಗೋಸ್ಕರ ಹಗಲು ಇರುಳು ಶ್ರಮಿಸಲಿಕ್ಕೆ ನಾವು ಬದ್ಧರಾಗಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ಪ್ರಕಾಶ್ ರಾಜ್ ಅರಸ್ ಅಂತ ಹೇಳಿ ನಾವು ರಾಜ್ಯ ಒಕ್ಕೂಟದಿಂದ ಬಂದಿದ್ದೀವಿ. ಇನ್ನು ಹತ್ತಾರು ಜನ ಇದ್ದಾರೆ, ಅದೆಲ್ಲ ಸೇರಿದ್ರೆ ಲಕ್ಷಾಂತರ ಜನ ಆಗ್ತಾರೆ. ನೀವು ಅನ್ಯಾಯ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ, ನಮ್ಗೆ ಏನಾದ್ರು ಬೇರೆ ಆಲ್ಟರ್ನೇಟ್ ಮಾಡಿ. ಈಗ ಸರ್ಕಾರ ಮಾಡುವಂಥ ಬದಲಾವಣೆ ಮಾಡಬೇಡಿ ಅಂತ ನಾವು ಹೇಳೋಕ್ಕಾಗಲ್ಲ. ಅದು ಸರ್ಕಾರಿ ಅವರು ಏನು ಆ ಕಾಲ ಕಾಲಕ್ಕೆ ಬದಲಾವಣೆ ಮಾಡಬೇಕು, A S officers K S officer ಏನು ಹೇಳ್ತಾರೆ ಅದನ್ನ ಮಾಡ್ತಾರೆ ಅವರು. ನೀವು ಬ ಸರ್ಕಾರದ ಏನೋ ಬದಲಾವಣೆ ಮಾಡಿ ನಮ್ಮ ಅಸ್ತಿತ್ವನ ಉಳಿಸ್ಕೊಡಿ. ನಮ್ಮ ಅಸ್ತಿತ್ವ ಉಳ್ಕೋಬೇಕಾದ್ರೆ ನಾವೇನು ಮಾಡಬೇಕು? ಹೋರಾಟ ಮಾಡೋದಕ್ಕಿಂತ ಮುಂಚೆ ಈಗ ಪತ್ರ ಹೋಯ್ತು, ನಿಮ್ಗೆ ಲೈಸೆನ್ಸ್ ಕೊಟ್ಟರು ಪತ್ರ ಬರೆಯೋಕೆ. ಪತ್ರನೂ ಹೋದ್ಮೇಲೆ ಏನ್ ಮಾಡೋರು, ಏನ್ ಉಳ್ಕೋಬೇಕು ನಿಮ್ಗೆ?
ಹೋದ್ಮೇಲೆ ಅಲ್ಲೇ ನಮ್ದು.
ಆದ್ರೆ ಆನ್ಲೈನ್ ಅಪ್ಲೋಡ್ ಮಾಡಕ್ಕಂತೂ ಬೇಕಲೇ ಬೇಕಾ? ಅದಕ್ಕೆ ನಾವೇನ್ ಕೇಳಿದ್ವಿ ಸರ್ಕಾರಕ್ಕೆ, ಈಗೇನ್ ಸಿಟಿಸನ್ ಲಾಗಿನ್ ಅಂತ ಮಾಡಿದರೆ ಸಿಟಿಸನ್ ಲಾಗಿನ್ ಬೇಡ, ವೆಂಡರ್ ಲಾಗಿನ್ ಅಂತನೋ ಡಾಕ್ಯುಮೆಂಟ್ ಲಾಗಿನ್ ಅಂತನೋ ಕೊಡಿ. ಇವತ್ತು ನಾವೇ ಕೆಲಸ ಮಾಡ್ತಿರೋದು, ಇಲ್ಲಿಂದನೂ ನಾವೇ ಮಾಡ್ತಿರೋದು, ನಾಳೆನೂ ನಾವೇ ಮಾಡ್ಕೋಯ್ತೀವಿ. ನಮ್ಮ ಲಾಗಿನ್ ಅಂತಲೇ ಕೊಡಿ. ಈಗ ಆಲ್ರೆಡಿ ಆಂಧ್ರದಲ್ಲಿ ಕೊಟ್ಟಿದ್ದಾರೆ ವೆಂಡರ್ ಲಾಗಿನ್ ಅಂತ, ಕೇರಳದಲ್ಲಿ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲವೇ ಡಾಕ್ಯುಮೆಂಟರ್ಸ್ ಲಾಗಿನ್ ಅಂತಲೇ ಕೊಡಿ, ಸಿಟಿಸನ್ ಲಾಗಿನ್ ಬೇಡ ಅಂತ ನಾವು ಮನವಿ ಕೊಟ್ಟಿದ್ದೀವಿ. ಅದು ಕೊಟ್ಟರೆ ನಾವು ಉಳ್ಕೋತೀವಿ. ಯಾಕಂದ್ರೆ ಈಗ ಈಗ ಸಿಟಿಸನ್ ಲಾಗಿನ್ ಮಾಡೋದ್ ಉದ್ದೇಶ ಏನು? ಅವರು ಸಿಟಿಸನ್ಸ್ ಎಲ್ಲ ಅವ್ರವ್ರ ಡಾಕ್ಯುಮೆಂಟ್ ಅವರೇ ಮಾಡ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ಮಾಡಿದರೆ. ಯಾರು ಮಾಡ್ತಾ ಇದ್ದಾರೆ ಸಿಟಿಸನ್ಸು? ಒಬ್ರು ಮಾಡ್ಕೊತಾ ಇಲ್ಲ.
ಅಲ್ಲಿ ಅವ್ರೇನು ಮಾಡ್ತಾರೆ, ನಮ್ಮ ಹತ್ರ ಬರ್ತಾ ಇದ್ರು. ಈಗ ಅಲ್ಲಿ ಇವ್ರುಗಳೇನು ಮಾಡ್ತಾರೆ, ಆನ್ಲೈನ್ ಸೆಂಟರ್ನವರು ಅವರು ನಾವು ಮಾಡ್ತೀವಿ ಅನ್ಬಿಟ್ಟು ಮಾಡ್ತಾವ್ರೆ.
ಎಲ್ಲ ಆನ್ಲೈನ್ ಸೆಂಟರ್ ಬಿಡ್ತಾರೆ.
ಅವ್ರಿಗೆ ಆರ್ಟಿಕಲ್ ಗೊತ್ತಿಲ್ಲ, ಸಬ್ ಆರ್ಟಿಕಲ್ ಗೊತ್ತಿಲ್ಲ, ಸಬ್ ಆರ್ಟಿಕಲ್ ಗೊತ್ತಿಲ್ಲ, ಇನ್ನೊಂದು ಆರ್ಟಿಕಲ್ ಗೊತ್ತಿಲ್ಲ ಅವ್ರಿಗೆ. ಏನ್ ಏನಾಗ್ತದೆ ಈಗ, ಹೆಂಗೋ ಮಗ್ಗಿಗೆ ಮಗ್ಗಿ ನಡ್ಕೊ ಹೋಯ್ತದೆ. ಆದ್ರೆ ಅವ್ರಿಗೆ ಬೇರೆ ಉದ್ಯೋಗಗಳವೆ. ಅವರ ಆನ್ಲೈನ್ ಸೆಂಟರ್ನವರು ಅವರು ನಾಳೆ ಒಂದು ಕ್ಯಾಶ್ ಆರು ಮಾಡ್ತಾರೆ, ಇನ್ಕಮ್ ಆರು ಮಾಡ್ತಾರೆ, ರೇಷನ್ ಕಾರ್ಡ್ ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ. ನಾವೇನ್ ಮಾಡೋಣ, ನಮ್ಗೆ ಇದೊಂದೇ ಉದ್ಯೋಗ ಇರೋದು. ಹಾಗಾಗಿ ಇದನ್ನ ನಾವು ರಾಜ್ಯಕ್ಕೆ ಆಗಲಿ ಗಮನಕ್ಕೆ ತಂದಿದ್ದೀವಿ. ದಯಮಾಡಿ ನಮ್ಮನ್ನ ಉಳಿಸಿ, ಡಾಕ್ಯುಮೆಂಟ್ ರೈಟರ್ಸ್ನ ಜೀವನನ ಬೀದಿ ತರಬೇಡಿ, ಉಳಿಸಿ ಅಂತ ಮನವಿ ತಂದಿದ್ವಿ. ಆದರೆ ಅದು ಮಾಡ್ತಾರ ಬಿಡ್ತಾರ ಗೊತ್ತಿಲ್ಲ. ಅಲ್ಲಿವರೆಗೂ ನಾವೇನು ಮಾಡಬೇಕು? ಮನವಿ ಕೊಟ್ಟಿರೋ ಮನೆ ಮಲಿಕಳಾಗತ್ತ? ಖಂಡಿತ ಆಗಲ್ಲ.
ರಾಜ್ಯ ಸರ್ಕಾರಕ್ಕೆ ಎಚ್ಚರಿಸ್ತಾ ಇರಬೇಕು.
ನಾವು ಅಲ್ಲಿವರೆಗೆ ನಾವು ನಾವು ಸಂಘಟನೆ ಆಗ್ಬೇಕು. ಸಂಘಟನೆ ಆಗ್ಬಿಟ್ಟು ನಮ್ಮ ಜಿಲ್ಲೆ ಒಳಗೆ ತಾಲೂಕಿನೊಳಗೆ ಸಂಘಟನೆ ಮಾಡ್ಕೊಂಬಿಟ್ರೆ ನಾಳೆ ಏನಾರು ಅಪ್ಪಿ ತಪ್ಪಿ ಸರ್ಕಾರ ನಮ್ಮ ಕಡೆ ಗಮನ ಹರಿಸ್ಲಿಲ್ಲ ಅಂದ್ರೆ ನಾವೆಲ್ಲ ಹೋರಾಟ ಮಾಡ್ಬೇಕಾಗ್ತದೆ, ಬೀದಿಗಿಳಿಬೇಕಾಗ್ತದೆ.
ಸಮಾವೇಶ ಸಮ.
ಎರಡರಲ್ಲಿ ಬಂದೆ ನಾನು, ಎರಡು ಸಾವಿರದ ಒಂಬತ್ತರಲ್ಲಿ ಲೈಸೆನ್ಸ್ ಕಾಲೇಜ್ ಮಾಡ್ತಾಯಿದ್ದೆ.
ಪಿ ಎಸ್ ಶಿವಲಿಂಗೇಗೌಡ ಅಂತ, ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ಪುರ, ಅಕ್ಕಿಹೆಬ್ಬಾಳು ಹೋಬಳಿ, ಕೆ ಆರ್ ಪೇಟೆ ತಾಲೂಕು, ಪುರ ಗ್ರಾಮ ನಮ್ಮದು. ನಾನು ನಮ್ಮ ನಂಜೇಗೌಡರು ಅಂತ ಇದ್ದರು, ಅವ್ರ ಶಿಷ್ಯನಾಗಿ ನಾನು ಎರಡು ಸಾವಿರದ ಒಂಬತ್ತರವರೆಗೆ ಕೆಲಸ ಮಾಡಿ ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿವರೆಗೆ ಲೈಸೆನ್ಸ್ ತಗೊಂಡು ಸುಮಾರು ನಾನು ಈ ಫೀಲ್ಡಿಗೆ ಇಪ್ಪತ್ತು ಮೂರು ವರ್ಷ ಆಗಿದೆ ಬಂದು ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಸೊ ನಾನು ಶ್ರೀನಿವಾಸ ಮೂರ್ತಿ ಅಂತ, ಕಿಕ್ಕೇರಿಯವ್ರು. ನಾನು ನಮ್ಮ ತಂದೆ ವೃತ್ತಿ ಇದೇ ವೃತ್ತಿ ಮಾಡ್ತಿದ್ರು, ಅದೇ ವೃತ್ತಿ ನಾನು ಮುಂದುವರ್ಸ್ಕೊಂಡ್ಬಂದೆ. ಇಪ್ಪತ್ತೆಂಟು ವರ್ಷ ಆಯಿತು.
ಶಂಕರ್ ನಾಗ್ ಅಂತ. ನಮ್ಮ ತಾತ ವರ್ಕ್ ಮಾಡ್ತಿದ್ರು ಮುಂಚೆ. ನಾನು ಎರಡು ಸಾವಿರದ ಆರಿಂದ ಇಲ್ಲಿ ಮಾಡ್ತಿದ್ದೀನಿ. ಎರಡು ಸಾವಿರದ ಒಂಬತ್ತರಲ್ಲಿ ಲೈಸೆನ್ಸ್.
ನನ್ನ ಹೆಸರು ನರಸಿಂಹಮೂರ್ತಿ ಅಂದ್ಬಿಟ್ಟು. ನಮ್ಮ ಸ್ವಂತ ಮೂಲತಃ ಊರು ಮೇಲ್ಕೋಟೆ ಹತ್ರ ದೊಡ್ಡೇಟೆ. ಸೊ ನಾನು ಇಲ್ಲಿ ಬಂದು ಸೇರ್ಕೊಂಡು ಅಲ್ಲಿ ನಲ್ವತ್ತು ವರ್ಷ ಆಯಿತು. ನಾನು ಚಾಪಕದ ಮಾರಾಟ ಮಾಡ್ತಿದ್ದೆ ಮೊದಲು. ಚಾಪಕದ ರದ್ದಾದಮೇಲೆ ಡಿ ಡಿ ಎಟನ್ನು ಲೈಸೆನ್ಸ್ ಕೊಟ್ಟು ಇಲ್ಲಿ ಮೂವತ್ತೈದು.
ರಿಂದ ಈ ಫೀಲ್ಡಲ್ಲಿ ಇರೋದು. ಎರಡು ಸಾವಿರದ ಹತ್ತಕ್ಕೆ ಲೈಸೆನ್ಸ್ ಆಯಿತು. ನಾನು ಮೈಸೂರು ನಗರ ಮತ್ತು ತಾಲೂಕು ಪತ್ರ ಬರಹಗಾರರ ಒಕ್ಕೂಟದ ಸಂಘದ ಖಜಾಂಚಿ ಮತ್ತು ಕರ್ನಾಟಕ ರಾಜ್ಯ ಪತ್ರ ಬರಹಗಾರರ ಸಂಘ ಏನಿದೆ ಅದರದ್ದು ನಿರ್ದೇಶಕ. ನಮ್ದೇನಂತಂದ್ರೆ ಈಗ ನಮ್ಮ ಆಲ್ರೆಡಿ ನಮ್ಮ ಸ್ನೇಹಿತರು ಎಲ್ಲಾನು ಹೇಳಿದ್ದಾರೆ, ಲೋಕೇಶ್ ಅವರು ಏನು ಎತ್ತ ಅಂದ್ಬಿಟ್ಟು. ಈಗ ನಮ್ಮ ಸಂಘಟನೆಗೆ ನಾವು ಏನು ಮಾಡಬೇಕು, ಏನು ಎತ್ತ, ಅಥವಾ ನಮ್ಮ ಸಂಘಟನೆನ ನಾವು ಯಾವ ಥರ ಬಲಗೊಳಿಸ್ಬೇಕು, ಅಥವಾ ಈ ಸಂಘಟನೆ ಬಲಗೊಳ್ಳೋದಕ್ಕೆ ನಾವು ಏನು ಮಾಡಬೇಕು, ಏನು ಎತ್ತ ಅನ್ನೋದನ್ನ ನಮ್ಮ ಅಧ್ಯಕ್ಷರು ನರಸಿ ನಂಜನಗೂಡವರು ಪ್ರಕಾಶ್ ರಾಜ ಅರಸ್ ಅಂದ್ಬಿಟ್ಟು ಅವ್ರು ನಿಮಗೆಲ್ಲ ತಿಳಿಪಡಿಸ್ತಾರೆ. ನಿಮ್ಗೆ ಇದೆಲ್ಲ ಆದ್ಮೇಲೆ ಏನೇ ಅನುಮಾನಗಳಿದ್ರು ಅಥವಾ ಇದ್ರದ್ದು ಏನೇ ಇದ್ರು ಇಲ್ಲೇನೆ ನೀವೆಲ್ಲ ಕೇಳಿದ್ರೆ ನಾವು ನಿಮ್ಗೆ ಏನು ಬೇಕಾದ್ರೂ ಕೂಲಂಕುಷವಾಗಿ ನೀವು ವಿಷಯ ತಿಳಿಸೋ ನಾವು ಅದಕ್ಕೆ ಏನು ಮಾಡ್ಬೋದು, ಏನು ಎತ್ತ ಅಂತ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದರಿಂದ ದಯಮಾಡಿ ಎಲ್ಲರೂ ಇಲ್ಲಿ ಸೇರಿದ್ದೀರಿ, ಇದೇ ಥರ ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಹಕಾರ ಎಲ್ಲವಾಗಲೂ ನಮ್ಮ ಜೊತೆ ಇರಲಿ ಅಂತ ನಾವು ಕೇಳ್ಕೊತೀವಿ. ನಮ್ಮ ಅಧ್ಯಕ್ಷರು ಈಗ ನಿಮಗೆ ಏನು ಎತ್ತ ಅಂತ ಅದ್ರ ಬಗ್ಗೆ ಡೀಟೇಲ್ಸ್ ಕೇಳ್ತಾರೆ. ಸೊ ನಮಸ್ತೆ.
ಉದ್ಯೋಗದಲ್ಲಿ ಅವೆಲ್ಲ ಸಹೋದ್ಯೋಗಿಗಳು ಅಂತ ಹೇಳ್ಕೋಬೋದು. ಯಾಕಂದರೆ ಪತ್ರ ಬರಹಗಾರರು ಅಂದರೆ ಅಲ್ಲಿ ವಯಸ್ಸು ನೋಡಲ್ಲ ಯಾರುವೆ, ಯಾರು ಪತ್ರ ಬರಹಗಾರರು ಅಂತ ಹೆಸರು. ಹಾಗಾಗಿ ಸಹೋದ್ಯೋಗಿ ಮಿತ್ರರು ಅಂತ ಕರ್ಕೊಳ್ಳೋಣ.
ನಾನು ಈ ಈ ಇಲಾಖೆಗೆ ಸಾವಿರದ ಒಂಬೈನೂರ ತೊಂಬತ್ಮೂರನೇ ಇಸ್ವಿಲಿ ನಮ್ಮ ಪಾದಾರ್ಪಣೆ. ತೊಂಬತ್ಮೂರನೇ ಇಸ್ವಿಲಿ ಬಂದು ನಾನು ಇವ್ರು ಹೇಳ್ದಂಗೆ ನಾನು ಒಬ್ಬ ಛಾಪಕಾಗದ ಮಾರಾಟಗಾರರಾಗಿ ಸೇರ್ಕೊಂಡಿದ್ದೆ. ನಮ್ಮ ಚಿಕ್ಕಪ್ಪನವರು ಪತ್ರ ಬರಹಗಾರರಾಗಿದ್ದರು. ಇದು ನಮ್ಮದು ಎರಡು ಮೂರು ತಲೆ ಇದೆ ಇದರಲ್ಲಿ. ಹಾಗಾಗಿ ಛಾಪಕಾಗದ ರದ್ದಾಗೋವರೆಗೂ ನಾವು ಪತ್ರ ಮಾರಾಟಗಾರನಾಗಿದ್ದೆ. ಯಾವಾಗ ಎರಡು ಸಾವಿರದ ಒಂದು ಎರಡರಲ್ಲಿ ಹೋಯಿತು. ಅದಾದಮೇಲೆ ಒಂದು ಎರಡು ಮೂರು ವರ್ಷಗಳ ಕಾಲ ಹಂಗೆ ಇದ್ದು ಎರಡು ಸಾವಿರದ ಐದರಲ್ಲಿ ಪ್ರಪ್ರಥಮವಾಗಿ ಛಾಪಾ ಕಾಗದ ಮಾರಾಟಗಾರರ ಪೈಕಿ ಏನಾದ್ರು ಫಸ್ಟ್ ಪ್ರಪ್ರಥಮವಾಗಿ ಲೈಸೆನ್ಸ್ ಆಗಿದೆ ಅಂದ್ರೆ ಪ್ರಕಾಶ್ ರಾಜ್ ಎರಡು ಸಾವಿರದ ಒಬ್ಬರಿಗೆ. ಯಾಕಂದರೆ ನಿಮ್ಗೆ ಗೊತ್ತಿರಬೇಕು ಎಲ್ಲರಿಗೂ ಪ್ರ ಛಾಪಾ ಕಾಗದ ಮಾರಾಟ ಮಾಡೋ ಲೈಸೆನ್ಸ್ ಯಾವಾಗಾಯಿತು?
ಎರಡು ಸಾವಿರದ ಐದು.
ಎರಡು ಸಾವಿರದ ಐದರ.
ಐದು. ಎಲ್ಲರಿಗೂ ಒಂದೇ ನಂಬರಿಂದ ಕೊಟ್ಟರು.
ಹೌದು.
ಮೈಸೂರು ಜಿಲ್ಲೆ ಒಳಗಡೆ ಒಂದೇ ನಂಬರಿಂದ ಕೊಟ್ಟರು. ಅದುವರೆಗೆ ಆರುನೂರ ಎಪ್ಪತ್ತು ಜನಕ್ಕೆ ನಂಬರ್ ಆಗಿತ್ತು ಹಿಂದೆ ಹಳಬರು ಎಲ್ಲರಿಗೂ. ಆರುನೂರ ಎಪ್ಪತ್ತೊಂದನೇವನಾಗಿ ನಾನು ಉಳ್ಕೊಂಡೆ. ಮತ್ತೆ ಹೊಸ್ದಾಗಿ ಬಂದವರಿಗೆಲ್ಲ ಒಂದೇ ನಂಬರಿಂದ ಕೊಟ್ಕೊಂಡು ಬಂದರು. ಹಾಗಾಗಿ ಆರುನೂರ ಎಪ್ಪತ್ತೊಂದನೇ ನಾನೇ ಮೈಸೂರು ಜಿಲ್ಲೆ ಒಳಗಡೆ ಹಿರಿಯರಲ್ಲೇ ಕೊನೆಯವನು. ಹಾಗಾಗಿ ಆವಾಗಿಂದನೂ ಈ ಕೆಲಸ ಮಾಡ್ಕೊ ಬಂದಿದ್ದೀವಿ. ಜೊತೆಗೆ ನಂಜನಗೂಡು ತಾಲೂಕು ಏನು ನಮ್ಮ ಪತ್ರ ಬರಹಗಾರರ ಸಂಘ ಏನಿದೆ ಅದಕ್ಕೆ ನನ್ನನ್ನು ಅಧ್ಯಕ್ಷ ಸಹ ಮಾಡಿದ್ದಾರೆ. ಅಧ್ಯಕ್ಷರಾಗಿ ನಾನು ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಒಬ್ಬ ಅರಸು ಸಮುದಾಯ, ಅರಸು ಅಂದರೆ ಗೊತ್ತಿರಬೇಕು, ನಮ್ಮ ಮೈಸೂರು ಭಾಗದಲ್ಲೆಲ್ಲ ಚೆನ್ನಾಗಿ ಪರಿಚಯ ಇದೆ. ಅರಸು ಸಮುದಾಯಕ್ಕೂ ನಾನು ನಂಜನಗೂಡು ತಾಲೂಕಲ್ಲಿ ನಾನು ಒಬ್ಬ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ನಾವು ನಿಮ್ಮ ಮುಂದೆ ಬಂದಿರೋ ಉದ್ದೇಶ ಈಗಾಗಲೇ ನಿಮಗೆ ಸ್ವಲ್ಪ ಮಟ್ಟಿಗೆ ನಮ್ಮ ಹಿರಿಯರೆಲ್ಲ ಹೇಳ್ಕೊಟ್ಟಿದ್ದಾರೆ. ನಮ್ಮ ಏನು ಇವತ್ತಿನ ಇದುವರೆಗೆ ಏನು ಅನ್ಕೊಂಡಿದ್ವು, ನಮಗೆ ರಿಟೈರ್ಮೆಂಟ್ ಇಲ್ಲ, ಕಣ್ಣು ಕೈ ಎರಡು ಕೆಲಸ ಮಾಡೋವರೆಗೂ ನಾವು ನೆಮ್ಮದಿಯಾಗಿ ಜೀವನ ಮಾಡ್ಬೋದು ಅಂತ ನಾವೆಲ್ಲ ತಿಳ್ಕೊಂಡಿದ್ವು. ನಾನು ಹಾಗೆ ಅಂದ್ಕೊಂಡಿದ್ದೆ. ಯಾರಾದ್ರು ಕೇಳಿದ್ರೆ ನಿಮಗೆ ರಿಟೈರ್ಮೆಂಟ್ ಇಲ್ವಾ ಅಂದರೆ ನಮ್ಗೆ ರಿಟೈರ್ಮೆಂಟೇ ಇಲ್ಲ, ನಾವೇ ರಿಟೈರ್ಮೆಂಟು, ನಾವು ಯಾವತ್ತು ರಿಟೈರ್ಮೆಂಟ್ ಆಯ್ತೀವಿ ಆವತ್ತು ರಿಟೈರ್ಮೆಂಟ್ ನಮಗೆ ಅಂತ ನಾವು
ಅವತ್ತು.
ಕೂಡದಿಂದ ಅಲ್ಲಿನ ಆದೇಶದ ಮೇಲೆ ನಮಗೆ ಇವರುಗಳೆಲ್ಲ ಬಂದಿದ್ದಾರೆ. ನಾವು ಇವರ ಸಂಪೂರ್ಣ ಇದಕ್ಕೆ ನಮ್ಮ ಕೆ ಆರ್ ಪೇಟೆ ತಾಲೂಕು ಪತ್ರ ಬರಹಗಾರರ ಸಂಘದಿಂದ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ಅವರು ಯಾವುದೇ ರೀತಿ ಸಲಹೆ ಸೂಚನೆ ಕೊಟ್ಟರೆ ಅದಕ್ಕೆ ನಾವು ನಡೆದುಕೊಂಡು ಹೋಗೋಕೆ ಬದ್ಧರಾಗಿದ್ದೀವಿ ಅಂತ ನಾವು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟ.
ಒಕ್ಕೂಟಕ್ಕೆ
ಈಗೆಲ್ಲ ಫಿಲಪ್.
ಸದಸ್ಯತ್ವ ಅಭಿಯಾನ ಯಶಸ್ವಿ.
ಕರ್ನಾಟಕ ರಾಜ್ಯ ಪತ್ರ ಬರಹಗಾರರ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಪತ್ರ ಬರಹಗಾರರ ಒಕ್ಕೂಟಕ್ಕೆ.